ಸಮ್ಮೇಳನವನ್ನ ಇದೀಗ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇದೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ನನ್ನ ಪೂಜ್ಯರಿಗೆ ಹಾಗೂ ಈ ಕಾರ್ಯಕ್ರಮವನ್ನ ದೀಪ ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡ್ತಕ್ಕಂಥ ಶ್ರೀ ಈರಣ್ಣ ಚನ್ನಪಟ್ಟಣ ಶೆಟ್ಟಿ, ಹಾಗೆ ಜಿಲ್ಲಾ ಅಧ್ಯಕ್ಷರು, ಹಾಗೆ ಸರ್ವಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಎಲ್ಲ.
ಮತ್ತು ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರುವಂತೆ ಈ ಒಂದು ಕ್ಷಣದಲ್ಲಿ ಹತ್ತನೆಯ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಉದ್ಘಾಟನೆಯೊಂದಿಗೆ.
ನೀಡ್ತಾ ಇದ್ದಾರೆ. ಎಲ್ಲ ಮುದ್ದು ಮಕ್ಕಳು, ಗಣ್ಯಾತಿ ಗಣ್ಯರು, Kannada ಅಭಿಮಾನಿಗಳು ಈ.
ಭೌತಿಕ ಬೆಳವಣಿಗೆಯ ಜಾಗತಿಕ ಮಟ್ಟದಲ್ಲಿ ಪುನರುಜ್ಜೀವನ ಕಾಲವೆಂದು ಕರೆಯುತ್ತೇವೆ. ಆದರೆ ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣ ಮಾಡಿದ ಕ್ರಾಂತಿಯು ಯಾವುದೇ ಕ್ರಾಂತಿ ಮತ್ತು ಬೆಳವಣಿಗೆಗೆ ಸರಿಸಾಟಿಯಾಗುವುದಿಲ್ಲವೆಂದು ಹೆಮ್ಮೆಯಿಂದ ಹೇಳಬೇಕಾಗುತ್ತದೆ. ಎಲ್ಲರನ್ನೂ ಅಪ್ಪಿಕೊಂಡು ಒಪ್ಪಿಕೊಂಡು ಸರಿ ಸಮಾನತೆಯ ಬೀಜವನ್ನು ಬಿತ್ತಿ ಉತ್ತಿ ಬಸವಣ್ಣ ಬೆಳೆದ ಬೆಳೆಯು ಇಂದಿಗೂ ಜಗವನ್ನು ಬೆಳಗುತ್ತಲೇ ಇದೆ. ಇನ್ನು ಪ್ರಸ್ತುತ ಸಂಬಂಧಕ್ಕೆ ಸರಿಹೊಂದುವಂತೆ ಹೇಳಬೇಕೆಂದರೆ ಕನ್ನಡವನ್ನು ಕಟ್ಟಿ ಕನ್ನಡವನ್ನು ಗಟ್ಟಿಗೊಳಿಸಿ ವಚನ ಸಾಹಿತ್ಯವನ್ನು ರಚಿಸಿದ ವಚನಕಾರರು ಮಾಡಿದ್ದನ್ನು ಮತ್ಯಾರೂ ಮಾಡಿರಲಿಕ್ಕೆ ಸಾಧ್ಯವಿಲ್ಲ. ಕನ್ನಡವನ್ನು ಸರಳ ಮಾಡಿ ಕೊರಳಿಗೆ ಹಾರವನ್ನಾಗಿಸಿ ಬೆರಳ ಕಚ್ಚುವಂತೆ ಮಾಡಿದ್ದು ನಿಜಕ್ಕೂ ಅದ್ಭುತ, ಅಪೂರ್ವ, ಅವಿಸ್ಮರಣೀಯ. ಎಲ್ಲಿಯ ಕಾಶ್ಮೀರ, ಎಲ್ಲಿಯ ಅಫ್ಘಾನಿಸ್ತಾನ? ಮರುಳು ಶಂಕರರು ಬಂದರು, ಮಾದಾರ ಚೆನ್ನಯ್ಯ ಬಂದರು. ಕಾಶ್ಮೀರ ಪರ್ಷಿಯನ್ ಭಾಷೆಯ ಜನರಿಗೆ ಇಲ್ಲಿಯ ಕನ್ನಡವನ್ನು ಕಲಿಸಿ, ಒಲಿಸಿ, ಬೆಳೆಸಿ ಅವರನ್ನೆಲ್ಲ ಕನ್ನಡದಿಂದ ಅರ್ಗಿಸಿಕೊಂಡು ವಚನ ಸಾಹಿತ್ಯವನ್ನು ರಚಿಸಿ Kannada ಭಾಷೆಯನ್ನು ಜನಮಾನಸದಲ್ಲಿ ಅಚ್ಚಿ ಅಳೆಯಂತೆ ಉಳಿಯುವಂತೆ ಮಾಡಿರುವವರೇ ಶರಣರು. ಅವರೇ ಕಲ್ಯಾಣದ ಬಸವಣ್ಣನ ಸಂಗಡಿಗರು.
ಯಾವುದೇ ಭಾವನೆಗಳನ್ನು ದೃಢೀಕರಿಸದೆ ನಮಗೆ ಅತಿ ಮುಖ್ಯವಾದದ್ದು ಅದು ಭಾಷೆ. ಅದರಲ್ಲಿ ಮಾತೃಭಾಷೆ ಮೂಲಕ ಮಾತ್ರ ಅದು ಸಂಪೂರ್ಣ ಸಾಧ್ಯವೆಂದು ನಾನು ಹೇಳಲು ಬಯಸುತ್ತೇನೆ. Kannada ನಾಡು ನುಡಿ ಜಲ ಸಂರಕ್ಷಣೆಯನ್ನು ಮಾಡೋದು ನಮ್ಮೆಲ್ಲರ ಹೊಣೆ ಎಂದು ಇಂಥ ಸಮ್ಮೇಳನವನ್ನು ಪ್ರತಿ ವರ್ಷ ಮಾಡ್ತಾ ಬರ್ತಾ ಇದ್ದೀರಿ. ಈ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಎಲ್ಲ ಶಾಲೆಯ ಗುರುಗಳು, ಗುರುಮಾತೆಯರು ಜವಾಬ್ದಾರಿಯುತವಾಗಿ ಈ ಕಾರ್ಯಕ್ರಮಕ್ಕೆ ಒಂದು ಸಹಕಾರವನ್ನು ಕೊಟ್ಟು ಈ ಸಣ್ಣ ಗ್ರಾಮದಲ್ಲಿ ಯಾವ ರೀತಿ ವ್ಯವಸ್ಥಿತ ರೀತಿಯಲ್ಲಿ ಈ ಕನ್ನಡ ಸಾಹಿತ್ಯ ಕಾರ್ಯಕ್ರಮವನ್ನು ಮಾಡಿದ್ದು ಬಹಳ ಸಂತೋಷದಾಯಕವಾದಂಥ ವಿಷಯ. ಇದು ಇದೇ ರೀತಿ ಮುಂದುವರಿಯಲಿ, ಇದಕ್ಕೆಲ್ಲರ ಸಹಕಾರ ಇರ್ತೈತೆ ಅನ್ನೋಂಥ ಮಾತನ್ನು ಹೇಳಿ ನನಗೆ ಉದ್ಘಾಟಕರಾಗಿ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.